ಅಮೆರಿಕಾದಿಂದ ಬರ್ ಬರ್ತಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸಂಕಷ್ಟ ಶುರು ಆಗಿದೆ. ಯಾವ ಸಂಕಷ್ಟ? ಇದು ಸುಪ್ರೀಂ ಸಂಕಷ್ಟ, ಬೇರೆ ಯಾವ ಕೇಸು ಅಲ್ಲ. ಅವರ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ ಈಗ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿದೆ. ಸುಪ್ರೀಂ ಕೋರ್ಟ್ ಈಗ ವಿಚಾರಣೆಗೆ ಕೈಗೆತ್ತಿಕೊಂಡಿದೆ. ಸ್ವತಃ ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಮುಂಚೂಣಿಯಲ್ಲಿ ನಿಂತು ಕೇಸನ್ನ ಅಲ್ಲಿಗೆ ತಗೊಂಡೋಗಿದ್ರು. ಯಾಕಂದ್ರೆ ಲಾಸ್ಟ್ ವೀಕ್ ಏನಾಗಿತ್ತು, ಇಲ್ಲಿ ಹೈಕೋರ್ಟಲ್ಲಿ ಇದೇ ಅರ್ಜಿಯನ್ನ ವಿಚಾರಣೆ ಮಾಡಿದಂಥ ಪೀಠ, ನೋಡಿ ಇದು ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆ ಆಗ್ಬೇಕಾದಂಥ ವಿಚಾರ, ನಮಗೆ ಸಂಬಂಧಪಟ್ಟಿದ್ದಲ್ಲ, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿತ್ತು. ಸಿ ಬಿ ಐ ಹಾಗೂ ಯತ್ನಾಳ್ ಇಬ್ಬರಿಗೂ ಕೂಡ ಆ ಡೈರೆಕ್ಷನ್ ಕೊಟ್ಟು ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿತ್ತು. ಸೊ ಮೊದಲನೆಯವರಾಗಿ ಯತ್ನಾಳ್ ಸುಪ್ರೀಂ ಕೋರ್ಟ್ನ ಮೆಟ್ಟಲು ಹತ್ತಿದ್ರು. ಇವತ್ತು supreme court D K Shivakumar ಅವರ ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ, ಅದು ಈಗಾಗಲೇ ಸಿಬಿಐ ತನಿಖೆ ಆಗ್ತಾ ಇತ್ತು. ಆದ್ರೆ ರಾಜ್ಯ ಸರ್ಕಾರ ತಾನು ಸಿಬಿಐ ತನಿಖೆಗೆ ನೀಡಿದ್ದ ಒಪ್ಪಿಗೆಯನ್ನ ಸಿದ್ದರಾಮಯ್ಯ ಸರ್ಕಾರ ವಾಪಸ್ ತೆಗೆದುಕೊಳ್ತು. ಸೊ ಅದನ್ನ ಪ್ರಶ್ನೆ ಮಾಡಿದಂಥದ್ದು, ಹೇಗೆ ನೀವು ವಾಪಸ್ ತಗೊಂಡ್ರು, ಹೆಂಗ್ ತಗೊಂಡ್ರು ವಾಪಸ್ಸು ಅಂತೇಳಿ ಅವ್ರ ಪ್ರಶ್ನೆ. ಸೊ ಅದೀಗ ವಿಚಾರಣೆ ಆಯ್ತು. ಹಾಗಾದ್ರೆ ಏನಾಯ್ತು ಸುಪ್ರೀಂ ಕೋರ್ಟ್ ಅಲ್ಲಿ? ಸುಪ್ರೀಂ ಕೋರ್ಟ್ ಏನ್ ಡೈರೆಕ್ಷನ್ ಕೊಟ್ಟಿದೆ? ಸೊ ಡಿ ಕೆ ಶಿವಕುಮಾರ್ ಅವರಿಗೆ ಇದು ಯಾವ ರೂಪದಲ್ಲಿ ಸಂಕಷ್ಟವನ್ನ ತಂದೊಡ್ಡಬಹುದು? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಡಿ ಕೆ ಶಿವಕುಮಾರ್ ಸಹಜವಾಗಿ ಅವರ ಪಾಲಿಗೆ ಬಹಳ ದೊಡ್ಡ ತಲೆನೋವಾಗಿರೋದು ಇದೇ ಕೇಸ್, ಆದಾಯ ಮೀರಿದ ಅಕ್ರಮ ಆಸ್ತಿ ಗಳಿಕೆ ಪ್ರಕರಣ. ಸಿ ಸಿಬಿಐ ತನಿಖೆ ಆಗ್ತಾ ಇತ್ತು. ಸಿಬಿಐ ತನಿಖೆಗೆ ಬಿಜೆಪಿ ಸರ್ಕಾರ ಅನುಮತಿ ಕೊಟ್ಟಿತ್ತು. ಈಗ ಸಿದ್ದರಾಮಯ್ಯ ಸರ್ಕಾರ ಬಂದ ನಂತರ ಈಗ ಒಂದು ಆರು ತಿಂಗಳ ಹಿಂದೆ ಸಚಿವ ಸಂಪುಟ ಸಭೆಯಲ್ಲಿ ಒಂದು ನಿರ್ಣಯವನ್ನು ತೆಗೆದುಕೊಂಡು ಸಿಬಿಐ ತನಿಖೆಗೆ ಏನು ಕರ್ನಾಟಕ ಸರ್ಕಾರ ಅನುಮತಿಯನ್ನು ಕೊಟ್ಟಿತ್ತು, ಆ ಅನುಮತಿಯನ್ನ ಹಿಂಪಡಿತಾ ಇದ್ದೇವೆ ಅಂತೇಳಿ ಒಂದು ರೆಸೊಲ್ಯೂಷನ್ನ ಪಾಸ್ ಮಾಡಿತ್ತು. ಇದನ್ನ ಪ್ರಶ್ನೆ ಮಾಡಿ ಬಿಜೆಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೈಕೋರ್ಟ್ಗೆ ಹೋಗಿದ್ರು. ಸಿಬಿಐ ಕೂಡ ಹೈಕೋರ್ಟಲ್ಲಿ ಅರ್ಜಿಯನ್ನು ದಾಖಲಿಸಿತ್ತು. ಆದ್ರೆ ಹೈಕೋರ್ಟ್ ಏನಂತ ಹೇಳ್ತು, ಇಲ್ಲ ಸುಪ್ರೀಂ ಕೋರ್ಟಿಗೆ ಹೋಗ್ಬೇಕು ಈ ವಿಷಯದ ಬಗ್ಗೆ, ಇದು ಸುಪ್ರೀಂ ಕೋರ್ಟಲ್ಲಿ ತೀರ್ಮಾನ ಆಗ್ಬೇಕಾದ್ದು, ನಮಗೆ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ ಅವರ ಅರ್ಜಿಯನ್ನು ತಿರಸ್ಕಾರ ಮಾಡಿ ನೀವು ಸುಪ್ರೀಂ ಕೋರ್ಟಿಗೆ ಹೋಗಿ ಅಲ್ಲಿ ಡೈರೆಕ್ಷನ್ ಕೊಡ್ತು. ಸೊ ಮೊದಲನೇವರಾಗಿ ಯತ್ನಾಳ್ ಹೋದ್ರು. ಸೊ ಇವತ್ತು ಬಂತು ಅರ್ಜಿ ವಿಚಾರಣೆಗೆ. ಯತ್ನಾಳ್ ಅವರು ಮೊನ್ನೆನೇ ಹೇಳಿದ್ರು, ಹದಿನೇಳನೇ ತಾರೀಕು ಬರುತ್ತೆ, ವಿಚಾರಣೆಗೆ ಬರ್ತಾ ಇದೆ, ನಮ್ಮ ವಕೀಲರು ಅಲ್ಲಿ ವಾದ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅನ್ನೋದನ್ನ ಹೇಳಿದ್ರು. ಸೊ ಬಸನಗೌಡ ಪಾಟೀಲ್ ಯತ್ನಾಳ್ ಪರವಾಗಿ ವಕೀಲರು ಇವತ್ತು ಹಾಜರಾಗಿ ಈ ವಿಚಾರವನ್ನೆಲ್ಲ ಹೇಳಿದ್ರು, ಹೀಗಾಗಿದೆ ಅಂತ ಹೇಳಿ. ಆಗ ಸುಪ್ರೀಂ ಕೋರ್ಟ್ನ ನ್ಯಾಯಪೀಠ ಸ್ಪಷ್ಟವಾಗಿ ಹೇಳ್ತು, ನೋಡಿ ಈ ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಪ್ರತಿವಾದಿ ಅಂದ್ರೆ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ನಾವು ನೋಟಿಸನ್ನ ಜಾರಿ ಮಾಡ್ತೀವಿ. ಸೊ ಅವರ ಒಪಿನಿಯನ್ ಕೂಡ ಕೇಳಬೇಕು. ಅವ್ರದ್ದು ಏನಾದ್ರು ತಕರಾರು ಇದ್ರೆ ಅವರು ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಅವ್ರ ತಕರಾರು ಅರ್ಜಿಯನ್ನು ಸಲ್ಲಿಸಲಿ. ಹಾಗೆ ಸಿ ಬಿ ಐ ಇದರಲ್ಲಿ ಮುಖ್ಯ ಪಾತ್ರಧಾರಿ, ಅವರು ಕೂಡ ಅರ್ಜಿಯನ್ನ ಹಾಕಲಿ, ನಾವಿದನ್ನ ವಿಚಾರಣೆ ಮಾಡ್ತೇವೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ವಿಚಾರಣೆಗೆ ತೆಗೆದುಕೊಂಡಿದೆ. ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಸುಪ್ರೀಂ ಸಂಕಷ್ಟ ಈಗ ಶುರು ಆಯಿತು. ಇಲ್ಲೇನೋ ಅವರು ಸೊ ರಾಜ್ಯ ಸರ್ಕಾರ ತಾನು ನೀಡಿದ ಅನುಮತಿನ ವಾಪಸ್ ತಗೊಂಡಿರ್ಬೋದು, ಹೈಕೋರ್ಟು ಸುಪ್ರೀಂ ಕೋರ್ಟಿಗೆ ಹೋಗಿ ಅಂತ ಹೇಳಿರ್ಬೋದು. ಆದ್ರೆ ಸುಪ್ರೀಂ ಕೋರ್ಟ್ ಈಗ ಅರ್ಜಿಯನ್ನ ಈಗ ಸ್ವೀಕಾರ ಮಾಡಿದೆ ಯತ್ನಾಳ್ ಅವ್ರದ್ದು. ತಕರಾರು ಅರ್ಜಿಯನ್ನ ಸಲ್ಲಿಸಿ ಅಂತ ಕೂಡ ಡಿ ಕೆ ಶಿವಕುಮಾರ್ ಪರ ವಕೀಲರಿಗೆ ಹೇಳಿದೆ. ಹಾಗೆ ಸಿ ಬಿ ಐ ಕೂಡ ಇಲ್ಲಿ ಪ್ರತಿವಾದಿ ಆಗುತ್ತೆ. ಸೊ ಸಿ ಬಿ ಐ ಹಾಗೂ ಯತ್ನಾಳ್ ಇಬ್ಬರ ಅರ್ಜಿಯನ್ನು ಸಮೀಕರಿಸಿ ವಿಚಾರಣೆಯನ್ನ ಮಾಡ್ತಾರೆ. ಯಾವಾಗ? ನಾಲ್ಕು ವಾರಗಳ ಕಾಲ ಮುಂದೂಡಿದ್ದಾರೆ. ಅಂದ್ರೆ ಒಂದ್ ತಿಂಗಳು ಮುಂದಕ್ಕೆ ಹೋಯ್ತು. ಈಗ ಒಂದ್ ತಿಂಗಳು ಬಿಟ್ಟು ಇದು ವಿಚಾರಣೆ ಆಗುತ್ತೆ. ಆಗ ಡಿ ಕೆ ಶಿವಕುಮಾರ್ ಅವರಿಗೆ ನಿಜವಾದ ಸಂಕಷ್ಟ ಶುರು ಆಗೋದು. ಸಿ ಒಂದು ತಿಂಗಳು ಇವರಿಗೊಂದು ಕಾಲಾವಕಾಶ ಸಿಕ್ಕ ಹಾಗೀಗ. ಸೊ ಅವರು ಕೂಡ ಸಿ ತಾವು ಯಾವ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಈ ರೀತಿ ವಾಪಸ್ ತೆಗೆದುಕೊಂಡಿದೆ, ಆ ಏನು ಹಿನ್ನೆಲೆ, ಏನು ಏನ್ ರಾಜಕೀಯ ಇದೆ, ಕಾನೂನು ಏನು ಹೇಳುತ್ತೆ, ಅವೆಲ್ಲ ಅವರು ಕೂಡ ತರಬೇಕಲ್ಲ. ಸೊ ಟೈಮ್ ಕೊಟ್ಟಿದ್ದಾರೆ. ಸೊ ಒಂದು ತಿಂಗಳ ನಂತರ ಇದು ವಿಚಾರಣೆಗೆ ಬರುತ್ತೆ. ಹಾಗೆ ವಿಚಾರಣೆಗೆ ಬಂದಾಗ ಡಿ ಕೆ ಶಿವಕುಮಾರ್ ಅವರಿಗೆ ಸಂಕಷ್ಟ ಶುರುವಾಗುತ್ತೆ. ಯಾಕಂದ್ರೆ ನೋಡಿ, ಸಿ ಬಿ ಐ ಈಗಾಗಲೇ ಹೇಳಿದೆ, ನಾವು ಶೇಕಡ ತೊಂಬತ್ತರಷ್ಟು ವಿಚಾರಣೆಯನ್ನ ಈಗಾಗಲೇ ಮುಗಿಸಿದ್ದೇವೆ ಅಂತ ಹೇಳಿದ್ದಾರೆ. ಈ ಕಡೆ ಲೋಕಾಯುಕ್ತದಿಂದ ತನಿಖೆ ಆಗ್ತಾ ಇದೆ, ಡಿ ಕೆ ಶಿವಕುಮಾರ್ ಅಟೆಂಡ್ ಮಾಡಿದ್ದಾರೆ ಆಲ್ರೆಡಿ. ಒಂದು ವೇಳೆ ಈ ಅರ್ಜಿ ಸುಪ್ರೀಂ ಕೋರ್ಟ್ ಎಲ್ಲಿಯವರೆಗೂ ತೆಗೆದುಕೊಂಡು ಹೋಗುತ್ತೆ ಅನ್ನೋದು ಕೂಡ ನೋಡಬೇಕು. ಸುಪ್ರೀಂ ಕೋರ್ಟ್ ಏನಾದರೂ ತ್ವರಿತಗತಿಯಲ್ಲಿ ಇದನ್ನ ವಿಚಾರಣೆಯನ್ನ ಮುಗಿಸಿದ್ರೆ ಆಗ ಸಿ ಬಿ ಐ ಪಾತ್ರ ದೊಡ್ಡದಾಗುತ್ತೆ. ಸಿ ಬಿ ಐ ಈಗಾಗಲೇ ತಾನು ಈ ಕೇಸಿನ ತನಿಖೆಯನ್ನ ಈಗಾಗಲೇ ಮುಗಿಸಿ ಆಗಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ಅಷ್ಟೇ ಬಾಕಿ ಇದೆ ಅಂತ ಹೇಳಿತಲ್ಲ. ಸೊ ಅದನ್ನ ಮುಗಿಸಿ ಒಂದ್ ವೇಳೆ ಅವರೇನಾದ್ರೂ ವರದಿಯನ್ನ ಸಲ್ಲಿಕೆ ಮಾಡಿದ್ರೆ ಆಗ ಮೆರಿಟ್ ಆಫ್ the case ಮೇಲೆ ಹೋಗ್ಬಿಡುತ್ತೆ. ಅದಕ್ಕೂ ಮೊದಲು ಈ ಅರ್ಜಿ ಫೈನಲ್ ಆಗಬೇಕು. ಆ ಕಾರಣಕ್ಕಾಗಿ ಇದು ಬಹಳ ಮುಖ್ಯ. ಈಗ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಸಲ್ಲಿಸಿರುವಂತಹ ಅರ್ಜಿ ಯಾಕೆ ಮುಖ್ಯ ಅಂದ್ರೆ ಆ ಕಾರಣಕ್ಕಾಗಿ ಮುಖ್ಯ. ಡಿ ಕೆ ಶಿವಕುಮಾರ್ ಏನ್ ಥಿಂಕ್ ಮಾಡ್ತಿರ್ತಾರೆ, ಸಾಧ್ಯವಾದಷ್ಟು ವಿಳಂಬ ಆಗ್ಲಿ ಅಂತ ಅವ್ರು ಯೋಚನೆ ಮಾಡ್ತಾರೆ. ಎಷ್ಟು ವಿಳಂಬ ಆಗುತ್ತೋ ಅಷ್ಟು ಒಳ್ಳೇದು ಅವರಿಗೆ. ಡಿ ಕೆ ಶಿವಕುಮಾರ್ ಅವರಿಗೆ ಡಿಲೇ ಟ್ಯಾಕ್ಟಿಕ್ ಈಗ ಅವರ ಪ್ಲಾನ್ ಆಗಿರುತ್ತೆ. ವಿಳಂಬ ಆದಷ್ಟು ಕೂಡ ಅವ್ರು ಸೇಫ್ ಆಗ್ತಾ ಹೋಗ್ತಾರೆ. ಯಾಕಂದ್ರೆ ಅವರೇ ಒಂದು ಮಾತು ಹೇಳಿದ್ರು, ನೀವೇ ಗಮನಿಸಿರ್ಬೋದು ಅಂತ ನಾನು ಅನ್ಕೋತೀನಿ. ಏನಂತ ಹೇಳಿದ್ರು ನೋಡಿ, ನಾನು ಸಾಯೋವರೆಗೂ ಇವ್ರು ಬಿಡಲ್ಲ, ನಾನು ಸತ್ತ ಮೇಲೂ ಇವ್ರು ಬಿಡಲ್ಲ, ಇವೆಲ್ಲ ನಡೀತಾನೆ ಇರುತ್ತೆ. ಯತ್ನಾಳ್ಗೇನು, ಯತ್ನಾಳ್ ಯಾಕೆ ಹೋಗಿ ಅರ್ಜಿ ಹಾಕ್ಬೇಕು, ಯತ್ನಾಳ್ಗೂ ನಂಗೂ ಏನು ಅಂತೆಲ್ಲ ಅವರು ಪ್ರಶ್ನೆ ಮಾಡಿದ್ರು.
ಅಂದ್ರೆ ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಗೊತ್ತಿದೆ ಇದು ಮುಗಿಯೋ ಕತೆ ಅಲ್ಲ, ಅವರು ಇದನ್ನ ಮೇಲ್ಬಿದ್ದು ಮೇಲ್ಬಿದ್ದು ಮಾಡ್ತಾ ಇರ್ತಾರೆ, ನಾನು ಅದನ್ನ ಕ್ವಶನ್ ಮಾಡ್ತಾನೆ ಇರ್ಬೇಕು, ಇದು ಹಿಂಗೆ ಮುಂದುವರ್ಕೊಂಡು ಹೋಗುತ್ತೆ ಅಂತ ಅವರಿಗೂ ಗೊತ್ತಿದೆ. ಆದ್ರೆ ಇರುವ ಕಾಲಾವಧಿಯಲ್ಲಿ ಅಧಿಕಾರವನ್ನ ಹಿಡಿದಿಟ್ಕೊಳ್ಬೇಕು, ಜೊತೆಗೆ ಹೇಗಾದ್ರೂ ಮುಖ್ಯಮಂತ್ರಿ ಪಟ್ಟಕ್ಕೆ ಏರಬೇಕು. ಹಾಗೆ ಏರ್ಬೇಕು ಅಂದ್ರೆ ಅವರು ಸೇಫರ್ ಝೋನ್ ಅಲ್ಲಿ ಇರ್ಬೇಕು. ಅದಕ್ಕಾಗಿ ಅವರು ಕೂಡ ಪ್ರತಿವಾದಿಯಾಗಿ ಇದನ್ನ ಸಮರ್ಥನೆ ಮಾಡ್ಕೊಳ್ತಾ ಕಾಲ ತಳ್ತಾ ಹೋಗ್ತಾರೆ. ಸಿ ಹಿಂಗೆ ನಡ್ಕೊಂಡು ಹೋಗೋದಿದು. ಆದ್ರೆ ಈ ಅರ್ಜಿ ಎಷ್ಟು ಬೇಗ ವಿಚಾರಣೆ ಆಗುತ್ತೆ ಅನ್ನೋದ್ರ ಮೇಲೆ ಮೈನ್ ಕೇಸ್ ಏನಿದೆ ಅದು ತೀರ್ಮಾನ ಆಗುತ್ತೆ. ಆ ಕಾರಣಕ್ಕಾಗಿ ಈ ಅರ್ಜಿ ಬಹಳ ಮುಖ್ಯ. ಬಸನಗೌಡ ಪಾಟೀಲ್ ಯತ್ನಾಳ್ ಒಂದ್ ರೀತಿ ಅವರೇ ಮುಂಚೂಣಿಯಲ್ಲಿ ನಿಂತು ಎಲ್ಲರಿಗಿಂತ ಮೊದಲಿಗರಾಗಿ ಅರ್ಜಿಯನ್ನ ಹಾಕಿ ಈಗ ಸುಪ್ರೀಂ ಕೋರ್ಟ್ಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ಎಳ್ಕೊಂಡು ಬಂದಿದ್ದಾರೆ. ಸೊ ಯತ್ನಾಳ್ ಅವರ ಈ ನಡೆ ಒಂದ್ ರೀತಿ ರಿಸ್ಕ್ ತಗೊಂಡು ಹೆಜ್ಜೆ ಮುಂದಿಟ್ಟಂಗೆ ಡಿ ಕೆ ಶಿವಕುಮಾರ್ನ ಎದುರಾಕೊಂಡು ಹೋಗಿ ಅವ್ರೀಗ ಫೈಟ್ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಏನ್ ಹೇಳ್ತೀರಿ ಯತ್ನಾಳ್ ಅವರ ಈ ನಡೆ ಬಗ್ಗೆ ನೀವೇನ್ ಹೇಳ್ತೀರಿ? ಹಾಗೆ ಡಿ ಕೆ ಶಿವಕುಮಾರ್ ಅವರಿಗೆ ಈ ಕೇಸಲ್ಲಿ ರಿಲೀಫ್ ಸಿಗ್ಬೋದಾ? ಸೊ ಸಿದ್ದರಾಮಯ್ಯನವರ ಸರ್ಕಾರ ಈ ಹಿಂದೆ ಬಿಜೆಪಿ ಸರ್ಕಾರ ಸಿಬಿಐ ತನಿಖೆಗೆ ಅನುಮತಿ ಕೊಟ್ಟಿದ್ದೇ ತಪ್ಪು ಅನ್ನೋ ರೀತಿಯಲ್ಲಿ ಕೊಟ್ಟ ಅನುಮತಿಯನ್ನು ವಾಪಸ್ ತಗೊಂಡಿದೆಯಲ್ಲ, ಸೊ ಅದನ್ನ ಎತ್ತಿಡಿತಾರಾ ಅಥವಾ ಸಿದ್ದರಾಮಯ್ಯ ಸರ್ಕಾರ ಮಾಡಿ ತಪ್ಪು ಅನ್ನೋ ಅಭಿಪ್ರಾಯಕ್ಕೆ ಬರ್ತಾರಾ? ಏನಾಗಬಹುದು? ಡಿ ಕೆ ಶಿವಕುಮಾರ್ ಅವರಿಗೆ ರಿಲೀಫ್ ಸಿಗುತ್ತಾ ಇಲ್ವಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.